ದೀರ್ಘಕಾಲದ ಯೋಗಾಭ್ಯಾಸದಿಂದ ನಮ್ಮ ಜೀವನ ಶೈಲಿ ಹೇಗೆ ಪರಿವರ್ತನೆಯಾಗುತ್ತದೆ ಅಂತ ನೋಡೋಣ. ಅಂದರೆ role of stress management and long term benefits of practising yoga. ಇವಾಗ ಮೊದಲನೆಯದಾಗಿ ಯೋಗಾಭ್ಯಾಸದಿಂದ ನಮ್ಮ ಮನಸ್ಸು ತುಂಬ ಶಾಂತವಾಗುತ್ತದೆ. ಇವಾಗ ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡೋದ್ರಿಂದ ನಮ್ಮ ಚಿಂತೆಗಳು ಅಂದರೆ ಒತ್ತಡಗಳು ಕೂಡ ಕಡಿಮೆಯಾಗಿ ಮನಸ್ಸು ಶಾಂತವಾಗುತ್ತದೆ. ಆಮೇಲೆ ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. ಈ ಒತ್ತಡ ಕಡಿಮೆ ಆಗೋದ್ರಿಂದ ನಮ್ಮ ನರ್ವಸ್ ಸಿಸ್ಟಮ್ ಏನಿರುತ್ತಲ್ಲ, ಪ್ಯಾರಾಸಿಂಪಥೆಟಿಕ್ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಮು, ಅದು ರಿಲ್ಯಾಕ್ಸ್ ಆಗಿ ನಮಗೆ ರಾತ್ರಿ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಆಮೇಲೆ ತುಂಬ ಓವರ್ ಥಿಂಕಿಂಗು, ಆ್ಯಂಗ್ಸೈಟಿ, ಡಿಪ್ರೆಷನ್ನು ಈ ಥರ ಎಲ್ಲ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತಾ ಬರುತ್ತೆ. ಅದಾದಮೇಲೆ ಯೋಗ ಮತ್ತು ಪ್ರಾಣಾಯಾಮ ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹ ಸದೃಢವಾಗುತ್ತೆ. ಅದಲ್ಲದೆ ಮನಸ್ಸು ಕೂಡ ಸದೃಢವಾಗುತ್ತೆ. ಅಂದರೆ ನಾವು ಯೋಗ ನಮಗೆ ಯಾವುದೇ ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಸದೃಢವಾಗಿ ರೆಡಿ ಮಾಡಿಬಿಡುತ್ತೆ. ನಮ್ಮ ನಮಗೆ ಯಾವುದೇ ಥರದ ಪರಿಸ್ಥಿತಿ ಎದುರಾದರೂ ನಾವು ಅದನ್ನು ಫೇಸ್ ಮಾಡೋ ಥರ ನಮಗೆ ಶಕ್ತಿ ಕೊಡುತ್ತೆ. ಅದಾದಮೇಲೆ ನಮಗೆ ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಯೋಗಾಭ್ಯಾಸದಿಂದ ನಮಗೆ ಯಾವುದೇ ಥರದ ಡಯಾಬಿಟೀಸು, ಬ್ಲಡ್ ಪ್ರೆಷರು, ಯೋಗದಿಂದ ನಮ್ಮ ಇಮ್ಯೂನ್ ಸಿಸ್ಟಮ್ ಅಂದರೆ ನಾವು ಜಾಸ್ತಿ ಪ್ರಾಣಾಯಾಮ, ಧ್ಯಾನ ಪ್ರಾಕ್ಟೀಸ್ ಮಾಡೋದ್ರಿಂದ, ಅಭ್ಯಾಸ ಮಾಡೋದ್ರಿಂದ ನಮ್ಮ ಇಮ್ಯೂನ್ ಸಿಸ್ಟಮ್ ಬಲವರ್ಧನೆ ಆಗುತ್ತದೆ.
ನಿಧಾನವಾದಂಥ ಉಸಿರಾಟ. ಇಲ್ಲಿ ತಲೆ ಯಾವಾಗ ದಿಂಬಿಗೆ ತಾಕುತ್ತೋ ಆ ತಲೆಯಲ್ಲಿ ಇರುವಂಥ ಪ್ರೆಷರನ್ನು ಕಡಿಮೆ ಮಾಡುತ್ತೆ. ನಂತರ ಈ ಸ್ಟ್ರೆಸ್ಸಿಂದ ಬರುವ ಬಂದಿರುವಂಥ ಆ ನೆಕ್ಕಲ್ಲಿರುವಂಥ ಟೈಟ್ನೆಸ್ ಅಥವಾ ಸ್ಟಿಫ್ನೆಸ್ ಏನಾದರೂ ಇದ್ದರೆ ಅದು ಸಂಪೂರ್ಣವಾಗಿ ಬಿಡ್ತಾ ಹೋಗುತ್ತೆ. ಅಭ್ಯಾಸ ಮಾಡ್ತಾ ಮಾಡ್ತಾ ಬಿಡುತ್ತೆ. ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಇದು ಮಾಡಲಿಕ್ಕೆ. ಅಭ್ಯಾಸ ಆಗ್ತಾ ಆಗ್ತಾ ನಿಧಾನಕ್ಕೆ ಕತ್ತು ಪೂರ್ತಿ ಕೆಳಗಡೆ ಹೊಟ್ಟೋಗುತ್ತೆ. ಇಲ್ಲಿ ಎಂಟರಿಂದ ಹತ್ತು ಉಸಿರಾಟ ಪ್ರಾರಂಭದಲ್ಲಿರಬೇಕು. ಸ್ವಲ್ಪ ಅಭ್ಯಾಸ ಆಗ್ತಾ ಆಗ್ತಾ ನಾವು ಜಾಸ್ತಿ ಸಮಯ ಆಸನದಲ್ಲಿ ಇರುವ ಒಂದು ಅಭ್ಯಾಸವನ್ನು ನಾವು ಮಾಡ್ಕೊಳ್ಳೋದು ಬಹಳ ಉತ್ತಮವಾದಂಥ ಅಭ್ಯಾಸ. ಇದಕ್ಕೆ ದ್ವಿಪಾದ ವಿಪರೀತ ದಂಡಾಸನ ಅಂತ ಕರೀತಾರೆ. ಕಣ್ಣುಗಳನ್ನು ಮುಚ್ಚಿರಬೇಕು. ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಎದೆಗೂಡಿನ ಭಾಗದಲ್ಲಿ ಆ ಹಿಗ್ಗುವಿಕೆಯನ್ನು ಗಮನಿಸಿ. ಸೊಂಟದ ಭಾಗ ಪೂರ್ತಿ ಹಿಂದಕ್ಕೆ ಚಾಚಲ್ಪಟ್ಟಿದೆ. ಎಸ್, ನಿಧಾನಕ್ಕೆ ಕೈಗಳನ್ನು ಮೊದಲು ಹೊರಗಡೆ ತೆಕ್ಕೊಳ್ಳಿ. ಸೊಂಟದ ಹಿಂಭಾಗ ದಿಂಬಿಗೆ ತಾಕೋ ಥರ ಇರಲಿ. ಈಗ ಹಾಗೆ ನಿಧಾನಕ್ಕೊಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನ ಬಿಡ್ತಾ ಹಾಗೆ ಹಿಂದಕ್ಕೆ ಬಾಗಿ. ಇಲ್ಲಿ ಎದೆಗೂಡಿನ ಹಿಂಭಾಗ ಕುರ್ಚಿಗೆ ತಾಕೋ ಥರ ಇಟ್ಕೊಳ್ಳಿ. ಕತ್ತಿನ ಭಾಗವನ್ನು ಹಿಂದಕ್ಕೆ ಚಾಚಿ ಎರಡೂ ಕೈಗಳನ್ನು ಕುರ್ಚಿಯ ಹಿಂಭಾಗದ ಬ್ಯಾಕ್ ರೆಸ್ಟ್ ಪೊಸಿಷನನ್ನು ಇಟ್ಕೊಳ್ಳಿ. ಎರಡೂ ಕೈಗಳು ಹಿಂದಕ್ಕೆ.
ಮೊಣಕೈ ಎರಡನ್ನು ದಿಂಬಿನ ಮೇಲೆ ತಾಕಿಸಿ ಕತ್ತನ್ನು ಹಿಂದಕ್ಕೆ ಚಾಚಲ್ಪಟ್ಟಿದೆ. ಇಲ್ಲಿ ಎದೆಗೂಡಿನ ಭಾಗಕ್ಕೆ ದಿಂಬು ತಾಕಿದೆ. ಈ ರೀತಿ ಎದೆಗೂಡು ಮೇಲಕ್ಕೆ ಎತ್ತಾಗೆ ಎದೆಗೂಡಿನ ಭಾಗ ನಾವು ಎಮೋಷನಲ್ ಸೆಕ್ಟರ್ ಅಂತ ಕರೀತಾರೆ. ಈ ಎದೆಗೂಡು ದಿಂಬು ಎದೆಗೂಡಿಗೆ ಬಂದಾಗೆ ಎದೆಗೂಡಲ್ಲಿರುವಂಥ ಆ ಸ್ಟ್ರೆಸ್ ಅಂದರೆ ಆ ಒತ್ತಡ, ಮನಸ್ಸಿಗಾಗಿರುವಂಥ ಒತ್ತಡವನ್ನು ಅಭ್ಯಾಸದಿಂದ ನಿಧಾನಕ್ಕೆ ನಾವು ಕಡಿಮೆ ಮಾಡ್ಕೊಳ್ಬೋದು. ಕತ್ತಿನ ಹಿಂಭಾಗ ಚಾಚಿರೋದ್ರಿಂದ ಕತ್ತಿನ ಭಾಗದಲ್ಲಿರುವಂಥ ಆ ಸ್ಟಿಫ್ನೆಸ್ ಅಥವಾ ಟೈಟ್ನೆಸ್ಸನ್ನು ನಾವು ತೆಗಿಬೋದು. ಇದ್ರಿಂದ ಈ ಭಾಗದಲ್ಲಿ ಗಮನ ಕೊಟ್ಟಾಗೆ ಸೊಂಟಕ್ಕೆ ಒಳ್ಳೆ ವಿಶ್ರಾಂತಿ ಕೊಡುವಂಥ ಅಭ್ಯಾಸ ಯಾರು ಬೇಕಾದ್ರೂ ಮಾಡ್ಬೋದು. ತುಂಬ ಅದ್ಭುತವಾದಂಥ ಅಭ್ಯಾಸ ಇದು. ಸೊಂಟ ಪೂರ್ತಿ ರಿಲ್ಯಾಕ್ಸ್ ಆಗೋಗುತ್ತೆ ಇದರಲ್ಲಿ. ಮಂತ್ ಮ ನಂತರ ಎದೆಗೂಡಿನ ಭಾಗದಲ್ಲೂ ಆ ಹಿಗ್ಗುವಿಕೆ ಆಗುತ್ತೆ. ಯಾವಾಗ ಕೈ ಮೇಲಕ್ಕೆ ತಗೊಳ್ತೀವೋ ಎದೆಗೂಡಿನ ಪಕ್ಕದ ಭಾಗಗಳು ಚೆನ್ನಾಗಿ ಹಿಗ್ಗಲ್ಪಟ್ಟುತ್ತೆ. ನಂತರ ಗಲ್ಲದ ಭಾಗ ಎದೆಗೆ ತಾಕಿರೋದ್ರಿಂದ ಇದನ್ನು ಜಾಲಂಧರ ಬಂಧ ಅಂತ ಕರಿತೇವೆ. ಬಂಧ ಅಂತಂದರೆ ಎನರ್ಜಿ ಲಾಕ್ ಅಂತ ಇದಕ್ಕೆ ಹೆಸರು. ಅಥವಾ ತುಂಬ ಯಾರಿಗೆ ಸ್ಟ್ರೆಸ್ ಜಾಸ್ತಿ ಇದೆ, ವರ್ಕ್ಲೋಡ್ ಜಾಸ್ತಿ ಆಗಿದೆ, ಅಥವಾ ತುಂಬ ಮಕ್ಕಳು ತುಂಬ ಹೊತ್ತು ಕೂತ್ಕೊಂಡು ಓದಿ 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 ಈ ಸೊಂಟದ ನೋವು ಮತ್ತು ಭುಜದ ನೋವು ತುಂಬ ಕಂಪ್ಲೇಂಟ್ಸ್ ಬರ್ತಾಯಿದೆ. ಈ ಕಂಪ್ಲೇಂಟ್ಗಳಿಗೆಲ್ಲದಕ್ಕೂ ಬಹಳ ಉತ್ತಮವಾದಂಥ ಅಭ್ಯಾಸ. ಮನೆಯಲ್ಲೇ ಸಿಗುವಂಥ ಯಾವುದೋ ಒಂದು ದಿಂಬು, ಒಂದು ತಲೆ ದಿಂಬಿದ್ರು ಎರಡು ದಿಂಬು ಇಟ್ಕೊಂಡು ಸೊಂಟದ ಕೆಳಗಡೆ ಇಟ್ಕೊಂಡು ಮಾಡ್ಬೋದು. ಇಲ್ಲಾಂದರೆ ಮನೆಯಲ್ಲೇ ದಿವಾನ್ ದಿಂಬಿದ್ರು ಆ ದಿವಾನ್ ದಿಂಬನ್ನು ಉಪಯೋಗಿಸ್ಕೋಬೋದು. ದಿವಾನ್ ದಿಂಬು ತುಂಬ ಮೆತ್ತಗಿರಬಾರ್ದು, ಅದ್ರ ಮೇಲೆ ಒಂದೆರಡು ಬೆಡ್ಶೀಟ್ ಹಾಕಿ ಅನಂತರ ಈ ರೀತಿ ಅಭ್ಯಾಸ ಮಾಡೋದು ಬಹಳ ಒಳ್ಳೆಯದು. ರಾತ್ರಿ ಹೊತ್ತು ಯಾರು ತುಂಬ ಹೊತ್ತು ನಿಂತು ಕೆಲಸ ಮಾಡಿ ಮಾಡಿ ಆ ಮಸಲ್ಸ್ ಎಲ್ಲ ಟಯರ್ಡ್ ಆಗೋಗಿರ್ತವೆ, ಆ ಮಾಂಸಖಂಡಗಳಲ್ಲೆಲ್ಲ ಬಿಗಿತ ಬಂದಿರುತ್ತೆ. ಆ ಥರದ್ದವ್ರಿಗೂ ಬಹಳ ಉತ್ತಮವಂತ ಅದು ಅಭ್ಯಾಸ ಇದು. ಯಾರು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯ ಏಜ್ ಲಿಮಿಟ್ ಯಾರಿಗೂ ಇಲ್ಲ. ಓಪನ್ ಫಾರ್ ಆಲ್ ಅಂದರೆ ಎಲ್ಲರೂ ಮಾಡುವಂಥ ಅಭ್ಯಾಸ.